ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾವು ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಮಾತಾಡ್ತಾ ಇದ್ವಿ. ಹೇಗೆ ನಮ್ಮ ದಿನವನ್ನು ಶುರು ಮಾಡಬೇಕು, ಹೇಗೆ ನಮ್ಮ ವೈಬ್ರೇಷನ್ ಅನ್ನ ಹೆಚ್ಚಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲವನ್ನು ಮಾತಾಡ್ತಾ ಇದ್ವಿ. ನೋಡಿ, ಪ್ರತಿಯೊಂದು ಕೂಡ ಎಲ್ಲವೂ ಅಬಂಡೆನ್ಸಲ್ಲೇ ಇರುತ್ತೆ. ಆದರೆ ಸಣ್ಣ ವಯಸ್ಸಿಂದ ಕೆಲವ್ರು ಹೇಳಿರ್ತಕ್ಕಂತಹ ಮಾತು, ನಮ್ಮ ಎಕ್ಸ್ಪೀರಿಯನ್ಸು ಅಥವಾ ನಮ್ಮ ಚೈಲ್ಡ್ಹುಡ್ ವೂಂಡ್ಸ್ ಆಗಿರ್ಬೋದು ಅಥವಾ ಟ್ರೋಮಾಗಳಾಗಿರ್ಬೋದು, ನಮ್ಮ ಲೈಫನ್ನು ಬಿಲ್ಡ್ ಮಾಡ್ತಾ ಹೋಗುತ್ತೆ. ಆದರೆ ಖಂಡಿತವಾಗ್ಲೂ ಇದರಿಂದ ಎಲ್ಲ ಆಚೆ ಬರೋಕ್ಕೆ ಸಾಧ್ಯ. ನಮ್ಮ ಜೀವನ ನಾವು ಹೇಗೆ ಯೋಚನೆ ಮಾಡಿರ್ತೀವಿ, ಹೇಗೆ ಅಂದ್ಕೊಂಡಿರ್ತೀವಿ, ಅದು ಎಲ್ಲವನ್ನು ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಪ್ರತಿಯೊಂದು ಆಲೋಚನೆಗೆ ಅದರದೇ ಆದ ಶಕ್ತಿ ಇರುತ್ತೆ. ಎಷ್ಟೋ ಸತಿ ನೋಡಿ, ಸುಮ್ಮನೆ ನೀವೇನೋ ಒಂದು ಅಂದ್ಕೊಂಡಿರ್ತೀರ ನಿಮ್ಮ ಜೀವನದಲ್ಲಿ, ಖಂಡಿತವಾಗ್ಲೂ ಆ ಕೆಲಸ ಆಗೇ ಆಗಿರುತ್ತೆ. ಎಷ್ಟೋ ಸತಿ ಯಾವುದನ್ನೋ ಭಯ ಪಡ್ತಾ ಇರ್ತೀರ, ಹಂಗಾಗ್ಬಿಟ್ರೆ ಹಂಗಾಗ್ಬಿಟ್ರೆ ಅಂತ. ಎಷ್ಟೋ ಸತಿ ನಿಮ್ಮ ಜೀವನದಲ್ಲಿ ಆ ಘಟನೆ ನಡೆದಿರತ್ತೆ. ಹೌದು ನೋಡಿ, ನಾಳೆ ಬಗ್ಗೆ ನಮಗೆ ನೆಗೆಟಿವ್ ಯೋಚನೆ ಮಾಡೋ ಬದಲು ಪಾಸಿಟಿವ್ ಅನ್ನ ಯೋಚನೆ ಮಾಡೋಣ. ನಾಳೆ ಬಗ್ಗೆ ನಾವು ಏನಾಗ್ಬಿಡತ್ತಪ್ಪ ನನ್ನ ಜೀವನ, ನನ್ನ ಕೆಲಸ ಕಳ್ಕೊಂಡ್ಬಿಡ್ತೀನ, ನನ್ನ ಹೆಂಡತಿ ನನಗೆ ಮೋಸ ಮಾಡ್ತಾಳ, ನನ್ನ ಗಂಡ ನನಗೆ ಮೋಸ ಮಾಡ್ತಾಳ, ನನ್ನ ಬಾಯ್ ಫ್ರೆಂಡ್ ನನ್ನ ಬಿಟ್ಟು ಹೋಗ್ಬಿಡ್ತಾನ, ಅಥವಾ ಮುಂದೆ ನನ್ನ ಮಕ್ಕಳು ಓದ್ತಾರಾ ಇಲ್ವಾ, ಹೀಗೆ ಎಲ್ಲ ನಕಾರಾತ್ಮಕ ಯೋಚನೆ ಮಾಡೋ ಬದಲು ನಾನು ಚೆನ್ನಾಗಿರ್ತೀನಿ, ನನ್ನ ಸಂಸಾರ ಚೆನ್ನಾಗಿರುತ್ತೆ, ನಾನು ಒಳ್ಳೆ ಹಣ ಇರುತ್ತೆ, ನಾನು ಗಳಿಸಿರ್ತಕ್ಕಂಥ ಹಣ ಹಾಗೆ ಇರುತ್ತೆ. ಯಾವಾಗ ನೀವು ಈ ಥರ ಯೋಚನೆ ಮಾಡ್ತಾ ಹೋಗ್ತೀರಾ, ನಿಮ್ಮ ವೈಬ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ನೋಡಿ, ಪ್ರತಿಯೊಂದು ಆಲೋಚನೆಗೆ ಎಷ್ಟು ಇಂಪಾರ್ಟೆನ್ಸ್ ಅಂತ ಹೇಳಿದ್ರೆ, ಒಂದು ಎರಡು ಗಿಡಗಳನ್ನು ತಗೊಳ್ಳಿ, ಆಯ್ತಾ? ಒಂದು ಗಿಡಕ್ಕೆ ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳಲ್ಲಿ ಮಾತಾಡ ಮಾತಾಡೋದು, ಬೈಯೋದು, ಕೆಟ್ಟ ಕೆಟ್ಟ ಟೆನ್ಷನ್ ಮಾಡ್ಕೊಳ್ಳೋದು ಅಥವಾ ನಕಾರಾತ್ಮಕ ಯೋಚನೆ ಮಾಡಿಕೊಂಡು ಅದಕ್ಕೆ ನೀರು ಹಾಕ್ತಾ ಹೋಗಿ. ಇನ್ನೊಂದು ಗಿಡವನ್ನ ತಗೊಳ್ಳಿ, ಅದಕ್ಕೆ ಪಾಸಿಟಿವ್ ಅಫರ್ಮೇಷನ್, ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನಾನು ಒಳ್ಳೆ ಕೆಲಸದಲ್ಲಿದ್ದೀನಿ, ನನ್ನ ಹತ್ರ ಹಣಕಾಸಿದೆ, ನಾನು ತುಂಬಾನೇ ನನ್ನ ಬಾಡಿಯನ್ನ ಪ್ರೀತಿಸ್ತೀನಿ, ನನ್ನ ದೇಹವನ್ನ ನಾನು ಗೌರವಿಸ್ತೀನಿ, ನನ್ನ ಮನೆಯವರನ್ನ ಪ್ರೀತಿಸ್ತೀನಿ, ನನ್ನ ಜೊತೆ ಇರೋರು ಎಲ್ಲರೂ ಚೆನ್ನಾಗಿದ್ದಾರೆ, ನಾನು ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ಕೊಂಡು ಆ ಗಿಡಕ್ಕೆ ನೀರು ಹಾಕ್ತಾ ಹೋಗಿ. ನೋಡಿ, ಈ ಗಿಡ ಮತ್ತು ಆ ಗಿಡದಲ್ಲಿ ವ್ಯತ್ಯಾಸವನ್ನ ನೀವೇ ನೋಡಿ ಹೇಳಿ. ನೋಡಿ, ಯಾವ ಗಿಡಕ್ಕೆ ಕೆಟ್ಟ ಕೆಟ್ಟ ಮಾತು ಹೇಳ್ತಿರ್ತೀರಾ, ನಕಾರಾತ್ಮಕ ಆಲೋಚನೆ ಮಾಡಿ ನೀರು ಹಾಕ್ತಿರ್ತೀರಾ, ಅದು ಬೇಗನೆ ಸತ್ತೋಗತ್ತೆ. ಯಾವ ಗಿಡಕ್ಕೆ ನೀವು ಪಾಸಿಟಿವ್ ಅಫರ್ಮೇಷನ್ ಅನ್ನ ಕೊಡ್ತಾ ಇರ್ತೀರಾ, ಒಳ್ಳೆ ಆಲೋಚನೆಗಳನ್ನ ಮಾಡಿ ನೀರು ಹಾಕ್ತಾ ಇರ್ತೀರಾ, ಒಳ್ಳೆ ವಿಷಯವನ್ನ ನೀರು ಹಾಕ್ತಾ ಮಾತಾಡಿ ನೀರು ಹಾಕ್ತಾ ಇರ್ತೀರಾ, ಅದು ಸಮೃದ್ಧಿಯಾಗಿ ಬೆಳೆಯುತ್ತೆ. ನೀವು ನೋಡಿ, ಯಾರದೇ ಮರ ಮನೆಯಲ್ಲಿ ಮರ ಗಿಡಗಳು ಎಷ್ಟು ಹಸಿರಾಗಿರುತ್ತೆ, ಆ ಮನೆಯಲ್ಲಿ ಪ್ರಾಸ್ಪರಿಟಿ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ನಾವಿರ್ತಕ್ಕಂಥ ಜಾಗ ನಮ್ಮ ವೈಬ್ರೇಷನ್ ಅನ್ನ ಸಕ್ ಮಾಡ್ತಾ ಹೋಗುತ್ತೆ. ನಾವ್ ಏನಾಗಿರ್ತೀವಲ್ವಾ, ನೀವು ಕೆಲವು ಸತಿ ಒಬ್ರು ಮನೆಗೆ ಹೋಗಿ ಅವ್ರ ಮನೆಗೆ ಹೋದ್ರೇನೆ ಅಬ್ಬಾ ದೇವಸ್ಥಾನ ತರ ಇರುತ್ತೆ ಅಲ್ವಾ? ಹಂಗಂತ ಅವ್ರ ಮನೆ ಬಂಗ್ಲೆ ತರ ಎಲ್ಲ ದೊಡ್ಡ ಮನೆ ಇರಬೇಕು ಅಂತಿಲ್ಲ. ಆದ್ರೆ ಆ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿ ಅಥವಾ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಭಾವನೆ ಏನಿರುತ್ತೋ ಅಥವಾ ಇಂಟೆನ್ಷನ್ಸ್ ಏನಿರುತ್ತೆ ಆ ಮನೆಯಲ್ಲಿ ತೋರಿಸ್ತಾ ಇರುತ್ತೆ. ಅದಕ್ಕೆ ಹೇಳ್ತಾರಲ್ವಾ, ಆ house is an extension of your personality ಅಂತ.
ಎಷ್ಟೋ ಸತಿ ಹೋಗಿ ಕೂತ್ಕೋಬೇಕು ಅನ್ಸುತ್ತೆ. ಇವತ್ತಿಗೂ ನೋಡಿ, ನಮಗೆ ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂಥರ ನೆಮ್ಮದಿ, ಶಾಂತಿ ಅನ್ಸುತ್ತೆ. ಯಾಕೆ? ಅಲ್ಲಿ ದೇವರಿದ್ದಾನೆ ಅಂತಲ್ಲ, ದೇವ್ರು ಎಲ್ಲ ಕಡೆ ಇರ್ತಾರೆ ಅಲ್ವಾ? ಆದರೆ ಅಲ್ಲಿರ್ತಕ್ಕಂತಹ ವೈಬ್ರೇಷನ್ ಏನಿದೆಯೋ, ಅಲ್ಲಿರ್ತಕ್ಕಂತಹ ಪಾಸಿಟಿವಿಟಿ ಏನಿದೆ, ಯಾಕಂತ ಹೇಳಿದ್ರೆ ಎಲ್ಲರೂ ಬಂದು ದೇವರಿಗೆ thanks ಹೇಳ್ತಾ ಇರ್ತೀವಿ, ಅಲ್ಲಿ ಗ್ರ್ಯಾಟಿಟ್ಯೂಡ್ ಇರುತ್ತೆ, ಹಾಗಾಗಿ ಅಲ್ಲಿ ಹೈ ವೈಬ್ರೇಷನ್ ಇರುತ್ತೆ. ಸೊ ಇವತ್ತಿನ ಟಾಪಿಕಲ್ಲಿ ನಾವು ಏನು ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಅಫರ್ಮೇಷನ್ ಅನ್ನೋದು ನಮ್ಮ ಜೀವನವನ್ನ ಹೇಗೆ ಬದಲಾಯಿಸುತ್ತೆ ಅಂತ. ಎಷ್ಟೋ ಸತಿ ನಾವೇನು ಮಾಡ್ತೀವಿ, ನಮ್ಮಲ್ಲಿರ್ತಕ್ಕಂಥ ನಮಗೆ ಯಾರೋ ಒಬ್ರು ಬೈಬೇಕು ಅಂತ ಇಲ್ಲ, ಅಥವಾ ಹೊಡಿಬೇಕು ಅಂತ ಇಲ್ಲ, ನಮ್ಮ ಜೀವನವನ್ನು ಇನ್ನೊಬ್ರು ಹಾಳು ಮಾಡಬೇಕು ಅಂತ ಇಲ್ಲ. ಒಂದು ವ್ಯಕ್ತಿ ಮಾತ್ರ ಅದನ್ನ ಮಾಡ್ಲಿಕ್ಕೆ ಸಾಧ್ಯ. ಏನಪ್ಪಾ ಅಂತ ಹೇಳಿದ್ರೆ ಸೆಲ್ಫ್ ಟಾಕ್. ಯಾಕಂತ ಹೇಳಿದ್ರೆ ಎಷ್ಟೋ ಸತಿ ನಾವು ಅನ್ಕೊಂಡಿರ್ತೀವಿ, ನಾನು ನನಗೆ ನಾನು ಏನಕ್ಕೂ ಪ್ರಯೋಜನ ಇಲ್ಲ, ನನ್ನ ನಾವು ಅಪ್ಪ ಅಮ್ಮಂಗೆ ಒಳ್ಳೆ ಮಗ ಆಗಿಲ್ಲ, ಅಥವಾ ಅಪ್ಪ ಅಮ್ಮಗೆ ಒಳ್ಳೆ ಮಕ್ಕಳಾಗಿಲ್ಲ, ಹೀಗೆ ನಮ್ಮ ನಮ್ಮ ಬಗ್ಗೆ ನಾವು ನಕಾರಾತ್ಮಕ ಆಲೋಚನೆಗಳನ್ನ ಮಾಡ್ಕೋತಾ ಹೋಗ್ತಾ ಇರ್ತೀವಿ. ಆಗ ನಮ್ಮ ಕಾನ್ಫಿಡೆನ್ಸ್ ಕುಗ್ತಾ ಹೋಗುತ್ತೆ. ಯಾವಾಗ ನಾವು ಅದನ್ನ ಪಾಸಿಟಿವ್ ಅಫರ್ಮೇಷನ್ ನೋಡಿ, ನಿಮ್ಮ ಜೀವನ ಒಂದು ತಿಳಿ ನೀರ್ ಥರ. ಪ್ರತಿ ಸತಿ ನೀವು ಕೆಟ್ಟ ಕೆಟ್ಟ ಮಾತನ್ನ ಹೇಳ್ಕೊಳ್ಳೋದು, ನನ್ನ ಏನಕ್ಕೂ ಪ್ರಯೋಜನ ಇಲ್ಲ ಅಂತ ಹೇಳ್ಕೊಳ್ಳೋದು, ಅಥವಾ ಯಾರೋ ಏನೋ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಅದೇ ನಿಜ ಅಂತ ನೀವು ನಂಬೋದು. ಯಾಕಂತ ಹೇಳಿದ್ರೆ ಒಂದ್ ತಿಳ್ಕೊಳ್ಳಿ, ನಿಮ್ಮನ್ನೇ ನೀವು ಗೌರವಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಬಗ್ಗೆನೇ ನೀವು ಒಳ್ಳೆ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಯಾಕೆ ಹೆಂಗೆ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ನಾವ್ ಏನ್ ಎದಕ್ಕೆ ಹೇಳ್ತಾರಲ್ವ, ಯದ್ ಭಾವಂ ತದ್ ಭವತಿ ಅಂತ. ನಮ್ಮ ಜೀವನದಲ್ಲಿ ಹೇಗೆ ನಡೆಯತ್ತಪ್ಪ ಅಂತ ಹೇಳಿದ್ರೆ, ನಾವು ಯಾವ ತರ ಇರ್ತೀವಿ, ನಮ್ಮ ಮನಸ್ಥಿತಿ ಯಾವ ತರ ಇರುತ್ತೆ, ನಮ್ಮ ಜೀವನ ಆ ತರ ಇರುತ್ತೆ. ಪ್ರತಿ ಒಬ್ಬರ ಜೀವನ ಕೂಡ ನಮ್ಮ ಆಲೋಚನೆಯಿಂದ ಬದಲಾಯಿಸ್ತಾ ಹೋಗ್ಬೋದು ಅಲ್ವಾ? ಹಾಗಾಗಿ ಪ್ರತಿ ಸತಿ ನಿಮ್ಗೆ ನಕಾರಾತ್ಮಕ ಆಲೋಚನೆ ಬಂದ ತಕ್ಷಣ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಅದಕ್ಕೆ ಒಂದು ಪಾಸಿಟಿವ್ ಎನ್ಕೌಂಟರ್ ಹೇಗೆ ಅಂತ ಹೇಳಿದ್ರೆ, ನಿಮಗೆ ನೀವು ಹೇಗೆ ಶೀಲ್ಡ್ ಮಾಡ್ಕೋತೀರ, ಈಗ ನಾನು ಹೊಡಿಯಕ್ ಬಂದ್ರೆ ನಿಮ್ಮನ್ನ ನೀವು ಹೇಗೆ ಶೀಲ್ಡ್ ಮಾಡ್ಕೋತೀರಲ್ವಾ, ಹಾಗೆ ಪ್ರತಿ ಸತಿ ನಿಮಗೆ ಒಂದು ಮನಸ್ಸಿಗೆ ಕೆಟ್ಟ ಆಲೋಚನೆ ಬಂದ ತಕ್ಷಣ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಪಾಸಿಟಿವ್ ಅಫರ್ಮೇಷನ್ ಅನ್ನ ಹೇಳ್ಕೊಳ್ಬೇಕು, ಶುರು ಮಾಡ್ಬೇಕು. ಎಷ್ಟೋ ಸತಿ ಅನ್ಸುತ್ತೆ ನಾನು ನೋಡಕ್ ಚೆನ್ನಾಗಿಲ್ವೇನೋ ಅಂತ, ತಕ್ಷಣನೇ ನಿಮ್ಮ ಮನಸ್ಸಿಗೆ ಎಚ್ಚರಿಸಿ ಹೇಳ್ಕೊಳ್ಳಿ ನಿಮಗೆ ನೀನು I am so beautiful ಅಂತ. ಎಷ್ಟೋ ಸತಿ ಅನ್ಕೊ ಅನ್ಸುತ್ತೆ ನಿಮಗೆ, ನನ್ನ ಕೆಲ್ಸಕ್ಕೆ ಬಾರದೇ ಇರೋ ವ್ಯಕ್ತಿ, ನನಗೇನು ಪ್ರಯೋಜನ ಇಲ್ಲ ಅಂತ ಅನ್ಸಿದ ತಕ್ಷಣ ತಕ್ಷಣನೇ ನಿಮಗೆ ನೀವು ಹೇಳ್ಕೊಳ್ಳಿ I am successful ಅಂತ, fake it till you make it ಅಂತ. ಯಾವಾಗ ನೀವು ನಿಮ್ಮ ಬಗ್ಗೆ ಒಳ್ಳೇದನ್ನ ಹೇಳ್ಕೊತಾ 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 ಹೋಗ್ತೀರಾ, ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿ ಮುಂದೆ ನಿಮ್ಗೆ ಏನಾಗಬೇಕು ಅದನ್ನ ಜೋರಾಗಿ ಹೇಳಿ. ಯಾಕೆ ಯಾರೂ ಇರ್ಲಿ ಬಿಡ್ಲಿ, ನಿಮ್ಗೆ ನೀವು ಹೇಳ್ಕೊತಾ ಹೋಗಿ, I am more than enough, I am beautiful, I am successful, I am confident, I can do it, I will do it. ಹೀಗೆ ನಿಮ್ಮನ್ನ ನೀವು ಬಗ್ಗೆ ಹೇಳ್ಕೊತಾರೆ. ನಿಮಗೆ ಜೀವನದಲ್ಲಿ ಪ್ರೀತಿ ಸಿಗದೆ ಇದ್ರೆ I am love, I am radiating love, people around me are magnetically attracted to me. ಹೀಗೆ ನಿಮಗೆ ನೀವು ಯಾವ ರೀತಿ ಬೇಕೋ ಆ ರೀತಿ ಸೆಂಟೆನ್ಸನ್ನು ಮಾಡ್ಕೋತಾ ಹೋಗಿ, ಅಫರ್ಮೇಷನನ್ನು ಮಾಡ್ಕೋತಾ ಹೋಗಿ. ನಿಮಗೆ ದುಡ್ಡು ಬೇಕಿದ್ರೆ ಹೇಳ್ಕೊತಾ ಹೋಗಿ, money is my friend, I love money, money loves me, I spread happiness. ಹೀಗೆ ನೀವು ಯಾವಾಗ ಅಫರ್ಮೇಷನನ್ನು ಹೇಳ್ಕೊತಾ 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 ಹೋಗ್ತೀರಾ, ಅದು ನೀವಾಗ್ತಾ ಹೋಗ್ತೀರಾ. ಯಾವಾಗ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರ್ತೀರಾ, ನಿಮ್ಮ ಬಗ್ಗೆ ನೀವು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಿರ್ತೀರಾ, ನಿಮ್ಮನ್ನು ಅದು ಕುಗ್ಗಿಸ್ತಾ ಬರುತ್ತೆ. ಅದು ಹೆಂಗೆ ಅಂತ ಹೇಳಿದ್ರೆ ನೀವು ನಿಮ್ಮ ಮನಸ್ಸಲ್ಲಿ ಹತ್ತಿರ್ತಕ್ಕಂಥ ಗೆದ್ದಲಾಗ್ಬಿಡುತ್ತೆ. ತಿಂತಾ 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 ಕೊನೆಗೆ ನಿಮ್ಮ ಕಾನ್ಫಿಡೆನ್ಸನ್ನು ಕೊಂದುಬಿಡುತ್ತೆ. ಹಾಗಾಗಿ ನೀವು ಸದಾ ಖುಷಿಯಾಗಿರಬೇಕು, ನಾನು ಪಾಸಿಟಿವ್ ಆಗಿರಬೇಕು ಅಂತ ಹೇಳಿದ್ರೆ ಅಫರ್ಮೇಷನಿಂದ ಮಾತ್ರ ಸಾಧ್ಯ. ನಮ್ಮ ಜೀವನವನ್ನು ಬದಲಾಯಿಸೋ ಶಕ್ತಿ ಈ ಸಣ್ಣ ಅಫರ್ಮೇಷನಿಗಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.